ಹುಕ್ಕೇರಿ ಸಹಕಾರಿ ಕ್ಷೇತ್ರದಲ್ಲಿ ಪರ್ಯಾಯ ನ್ಯಾಯಕತ್ವ ಇರಲಿಲ್ಲ ಚುನಾವಣೆ ಸಮೀಪ ಬಂದಿದೆ ಇದರಲ್ಲಿ ಯಾರ ತೂಕ ಹೆಚ್ಚಿದೆ ಎನ್ನುವುದನ್ನು ನೋಡಬೇಕಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು ಶುಕ್ರವಾರ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ವಿದ್ಯುತ್ ಸಹಕಾರಿ ಕ್ಷೇತ್ರದ ಚುನಾವಣೆ ಪ್ರಚಾರದಲ್ಲಿ ಮಾತನಾಡಿದ ಅವರು ವಿರೋಧಿಗಳಿಂದ ಭಾಷಣಗಳು ಜೋರಾಗಿ ನಡೆದಿದೆ ಇದಕ್ಕೆ ಕಿವಿ ಕೊಡಬೇಡಿ ಸಹಕಾರಿ ಕ್ಷೇತ್ರ ಹಾಳು ಮಾಡಿದ್ದಾರೆ ನಮ್ಮ ಪೆನಲ್ಗೆ ಒಂದು ಬಾರಿ ಅವಕಾಶ ಕೊಡಿ ಎಂದರು ಹುಕ್ಕೇರಿ ವಿದ್ಯುತ್ ಸಹಕಾರಿ ಕ್ಷೇತ್ರದ ಚುನಾವಣೆಯ ಹಿನ್ನೆಲೆಯಲ್ಲಿ ವಿರೋಧಿಗಳು ಮತದಾರರ ಮನೆಗೆ ಲಕ್ಷ್ಮಿ ಕಳಿಸುತ್ತಿದ್ದಾರೆ ಅಭಿವೃದ್ಧಿ ನೋಡಿ ಮತ ಚಲಾವಣೆ ಮಾಡಿ ಕಳೆದ ಮೂವತ್ತು ವರ್ಷದಿಂದ ಹುಕ್ಕೇರಿ ಅಭಿವೃದ್ಧಿಯಾಗಿಲ್ಲ ಇದು ಬಹಳ ಸಣ್ಣ ಚುನಾವಣೆ ಆದರೂ ನಿಮ್ಮ ಮಕ್ಕಳ ಭವಿಷ್ಯದ ಮೇಲೆ ಪರಿಣಾಮ ಬೀರಲಿದೆ ಎಂದರು ಮುಂದಾಗುವಂತ ಲಾಭ ನಷ್ಟಗಳ ಬಗ್ಗೆ ಹೇಳುವಂತ ಪ್ರಯತ್ನವನ್ನ ಮಾಡಿದರೆ ವೇದಿಕೆ ಮೇಲೆ ಭಾಗ್ಯವಾಗಿ ಶಂಕರ್ ಕಲ್ಲಟ್ಟಿ ಅವರು ಕಮ್ಯಾಂಡ ಗುಡ್ಡ ಅವರು ಇನ್ನು ಅನೇಕ ನಾಯಕರು ಪಿ ಕೆಪಿಸಿನ ಸದಸ್ಯರು ಗ್ರಾಮದ ಎಲ್ಲ ಸಮುದಾಯದ ಮುಖಂಡರು ಇಲ್ಲಿ ಉಪಸ್ಥಿತಿದ್ದು ಈಗಾಗಲೇ ಬಹಳಷ್ಟು ಜನ ಒಂದು ತಿಂಗಳಿಂದ ನಡೀತಾನೆ ಇದೆ ಈ ಒಂದು ತಿಂಗಳಿಂದ ಭಾಷಣ ವಿರೋಧ ಪ್ರತಿರೋಧ ನೆಡ್ತಾನೆ ಇದೆ ಆದ್ರೆ ಇದರಲ್ಲಿ ಕಾಳ ಎಷ್ಟು ಬಂತು ತೋಡ್ ಎಷ್ಟು ಗೊತ್ತ ಪ್ರಯತ್ನ ಕಾಳ ಎಷ್ಟು ಬಂತು ತೋಡ್ ಯಾವ್ದು ಯಾವ ತೂಕ ಮಾಡಬೇಕಾಯ್ತು ಈ ಚುನಾವಣೆಯಲ್ಲಿ ಈಗಾಗಲೇ ಭಾಷೆ ನದಿ ಮಾಪುರ್ ಸುರೋ ಸುರೋ ಸುರೋದೇನ ಕಿರಣಿ ನದಿಂಗ್ ಬಂದ ಎಲ್ಲ ಊರ ನಮ್ಮ ಗುಡಿಯಾಗ ನೀರು ಅದಕ್ಕಾಗಿ ಇಲ್ಲಿವರೆಗೆ ನೀವು ಭಾಷೆ ಕೇಳ್ರೆ ನಿಮ್ಗೆ ಆಲ್ಟರ್ನೇಟಿವ್ ಹಾಕಿಲ್ಲ ನಿಮಗೆ ಪರ್ಯಾಯ ಲೀಡರ್ಶಿಪ್ ಹಾಕಿಲ್ಲ ಅವ್ರೇನ್ ಹೇಳ್ತಾರ ಕೇಳ್ಕೊಂತ ಅದೇ ಆಶೀರ್ವಾದ ಅಂತ ಹೇಳಿ ಕೈ ಸುಂದ ಬರುವಂತ ಪರಿಸ್ಥಿತಿ ಇರ್ತಾರ ಕಾಲ ಚಕ್ರ ಬಂದ್ರು ಕಾಲ ಸೈಕಲ್ ಇರ್ತೈತೆ ಮ್ಯಾಗ ಹೊಸ ಪೋರ್ವ ಪ್ರಾರಂಭ ಆಗ್ತದೆ ಇಲ್ಲಿವರೆಗೆ ಒಂದೇ ನಾಯಕತ್ವ ಒಂದೇ ಭಾಷಣ ಒಂದೇ ಕುರ್ಚಿ ಹಿಂಗಾಗಿ ಅವ್ರ ಏನ್ ಹೇಳ್ತಾರ ಅದನ್ನ ನೀವೆಲ್ಲ ಕೇ ಪಾಲನೆ ಮಾಡ್ಲೇಬೇಕು ವಾಪಸ್ ಕೇಳುವಂತ ಸಿಸ್ಟಮೂ ಇಲ್ಲ ಅದಕ್ಕೆ ಪರ್ಯಾಯ ಇಲ್ಲ ಅಲ್ಲಿ ಬೇರೆ ಕಡೆ ಹೋಗಿ ಇಲ್ಲ ಈಗ ಬೇರೆ ತಾಲೂಕಿನಲ್ಲಿ ಅಂದ್ರೆ ಇನ್ನೊಂದು ಇನ್ನೊಂದ್ ಕಡೆ ಎಲ್ಲ ಹೋಗ್ತಾರ ಅವ್ರು ಹಂಗಿರ್ಲಿಲ್ಲ ಸೊ ಅದಕ್ಕಿಂದ ಕೊನೆಗಾರಿಸ್ ಚುನಾವಣೆ ಬಹಳ ಅವಶ್ಯಕತೆ ಇದೆ ಈ ಚುನಾವಣೆ ಬಹಳ ಸಣ್ಣದ ಬಹಳ ಸಣ್ಣದ ಚುನಾವಣೆ ದೊಡ್ಡ ಚುನಾವಣೆ ಅಲ್ಲ ಆ ರೈತರಿಂದ ಬಹಳಷ್ಟು ಕನಸುಗಳದ ನಿಮ್ಮ ಕನಸು ನಿಮ್ ಮಕ್ಕಳ ಕನಸು ಈಗ ನಿಮ್ಮ ಅಜ್ಜನು ಕೇಳ್ಕೊಂಡ್ ಅಲ್ಲೇ ಹೋಗಿ ತಲೆ ಹಾಕಿ ಬಂದ ನೀವು ತಲೆ ಹಾಕಿ ನಿಮ್ಮ ನಿಮ್ ಮಕ್ಕಳು ಹಾಕಬಾರ ಹೊತ್ತೀಗ ಅದಕ್ಕೆ ಹೋರಾಟ ಇದು ನಿಮ್ ಮಕ್ಳು ಕೂಡ ತಲಿಯಾಡ್ಸಿ ಮತ್ತೆ ಅವ್ರು ಹೇಳಿದ ಕೇಳ್ಕೊಂಡ್ ಬರುವಂತ ಕಾಲ ಬದಲಾವಣೆ ಕಾಲಿ ನಿಮ್ಗೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ನಿಮ್ಗೆ ಸ್ವತಂತ್ರ ಇದ್ದೀನಿ ಸ್ವತಂತ್ರವಾಗಿ ನಿರ್ಣಯಗಳನ್ನ ತೆಗೆದುಕೊಳ್ಬೇಕು ನಿಮ್ಮ ಕೆಲಸಗಳನ್ನ ಒಂದು ಬಿಟ್ಟು ಹತ್ತು ಲಕ್ಷ ಹೇಳಿಕೆ ನಿಮ್ ಹಕ್ಕಿದೆ ಈಗ ಅಲ್ಲಿ ನಿನ್ನ ಕೆಲವು ಮಂದಿ ನಾವೆಲ್ಲ ಆದೇಶ ಪಟ್ಟಿಯನ್ನು ಕೊಟ್ಟಿವಿ ಸ್ಯಾಂಕ್ಷನ್ ಮಾಡಿ ಅವ್ರು ಕೇಳಿದೀನಿ ಯಾವಾಗ ಇದನ್ನ ಬೇಡಿಕೆ ಇಟ್ಟಿರೋ ಅವ್ರು ಕೆಲವರು ಮೂವತ್ತು ವರ್ಷದಿಂದ ಅಂತ ಹೇಳಿದ್ರು ಒಬ್ರು ಇಪ್ಪತ್ತು ವರ್ಷದಿಂದ ಅಂತ ಹೇಳಿದ್ರು ಒಬ್ರು ಹತ್ತು ವರ್ಷ ಅಂತ ಹೇಳಿ ಕನಿಷ್ಠ ಹತ್ತು ವರ್ಷದವರ ಇದ್ರೆ ಎಲ್ಲರೂ ಅಂದ್ರೆ ಒಂದ್ ಸಲ ಯಾಕೆ ಮುಂದೆ ಸಲ ಮಾಡ್ಬೇಕು ಮುಂದೆ ಮತ್ತೆ ಅವ್ರು ಮಾಡ್ಲಿಕ್ಕೆ ಅವಕಾಶ ಇದೆಯಲ್ಲ ನೀವು ಪ್ರತಿ ಇಲೆಕ್ಷನ್ ಆಗ ಜನ ಲಕ್ಷ್ಮೀ ದರ್ ಅದೇ ಅಳಿದ ಈಗ ಬದಲಾವಣೆ ಕಾಲ ಸಂಗೀತವಾಗಿದೆ ಲಕ್ಷ್ಮೀ ದೇವರ ಮನಿ ಎಲ್ಲಾರು ಮನಿ ಬಾಗಲ್ ಮುಂದ್ ನಿಂತಾರ ಹೆಂಗ್ ಲಕ್ಷ್ಮೀ ಬಾಗಿಲ್ ನಂಗೆ ನಿಂತಳ ತಗೋಳವ್ರ ಅವರವರ ಈಗ ಪಾಲಿಕೆ ಬರುತ್ತೆ ನಾವು ಒಳಗೆ ಬರ್ತಾನೆ ಹಂಗೆ ಪಾಲಿಕೆ ಈಗ ಮನೆ ಮುಂದೆ ಅಂದ್ರೆ ಅದಕ್ಕೆ ಸಂಪೂರ್ಣವಾಗಿ ಸಮೃದ್ಧಿ ಆಗೈತೆ ನಿಮಗ್ ಬಂದ ಅವಕಾಶ ಇದೆ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ನಾವ್ ಇಷ್ಟೆಲ್ಲ ಲೀಡರ್ಗಳು ಬಾಲಚಂದ್ ಜಾರಕಿಹೊಳಿ ಇರ್ಬೋದು ಅಣ್ಣಸಾರ್ ಜೊಲ್ಲೆ ಇರ್ಬೋದು ಅಜ್ಜಪ್ಪ ಕಲ್ಲಟ್ ಇರ್ಬೋದು ಮಟ್ಕಾರ್ ಅವ್ರ ಇರ್ಬೋದು ರಾಜೇಂದ್ರ ಪಾಟೀಲ್ ಇರ್ಬೋದು ಎಲ್ಲಾರು ಕೂಡ ಹಿಂದೆ ಮೂವತ್ತು ವರ್ಷದಿಂದ ಇತಿಹಾಸ ತಕ್ಕ ನೋಡಿ ಏನಾಗಿದೆ ಅಂದ್ರೆ ಕುಸ್ತಿ ಆಡಕ್ಕೆ ಒಬ್ಬೊಬ್ರು ಹೋಗ್ತಾರೆ ಅವ್ರು ಈಗೇನು ಗೊತ್ತಲ್ಲ ಈಗ ಹೆಸರು ಹೇಳಿದಾರೆಲ್ಲ ಒಬ್ಬೊಬ್ರು ಹೋಗ್ತಿರೋ ಅವ್ರು ಸೋಲಿಸಿ ಕಳ್ಸಾರ ಹೋಗೋ ತಡ ತಡಲ್ಲ ಅಲ್ಲೇ ಬಾಳಿಕೆ ಕೊಟ್ಟು ವಾಪಸ್ ಕಳ್ಸೇ ಬಿಡ್ತಾರೆ ಕಳಿಸ್ಬಿಡ್ತಾರೆ ಈಗ ಹಂಗಿಲ್ಲ ಎಲ್ಲಾರು ತಯಾರ ಬದ್ಲೇ ನೀವರ ಬಂದರು ನೀವು ನೋಡಕ್ ರೆಡಿ ಆಗ್ಬೇಕಷ್ಟ ರೆಡಿ ಆಗ್ಬೇಕು ಅದಕ್ಕೆ ಈ ಚುನಾವಣೆ ಸಣ್ಣದು ತೋಡ್ದು ಅವರು ಇವರು ಅದ ಪ್ರಶ್ನೆ ಇಲ್ಲ ಇದು ಹುಕ್ಕೇರಿ ತಾಲೂಕಿನ ಬದಲಾವಣೆ ಒಂದ್ಸರಿ ಬದಲಾವಣೆ ಮಾಡಿ ಏನಾಗೋಲ್ಲ ಏನಾಗ ಏನ ಐದು ವರ್ಷ ಕೊಡತ್ತ ಈಗ ಸರಿ ಇಲ್ಲದ್ರ ಮುಂದಿಸಲ್ಲ ಮತ್ತೆ ಬದಲಾವಣೆ ಈ ಚುನಾವಣೆಯಲ್ಲಿ ಹಿಂದಿನವರ ಸರಿ ಮಾಡ್ಲತ್ತ ಈಗ ಈ ಹೊಸ ಮಂಡಳಿ ಮೂರ್ ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡ್ಯಾರ ನಿಮ್ಮೂರಾಗ ನಮ್ ರವಿ ಎರ್ಕಾಲ ಟಿ ಸಿ ಕುಡಿಸ್ಯಾರ ಮೊದಲೆಲ್ಲ ಟಿ ಸಿ ತರಬೇಕಾರೆ ಎಲ್ಲಿ ಹೋಗ್ತಾರ ನೀವೆಲ್ಲ ಈಗ ಟಿ ಸಿ ತರಕ್ಯಾರ ಹೋಗ್ಯಾರ ಮೂರ್ ತಿಂಗಳಾಗ ಎಲ್ಲಿ ಹೋಗಿಲ್ಲ ರಮೇಶ್ ಕತ್ತಿ ಅವ್ರ ಭಾಷಣ ಮಾಡ್ತಾರ ನೀವ್ ಗೋಕಾಕ್ ಹೋಗ್ಬೇಕು ನಿಪಾಣಿಗ್ ಹೋಗ್ಬೇಕು ನಿಪಾಣಿಗ್ ಹೋಗಕ್ಕೆ ಯಾರ ಅದು ಹೋಗುದು ಅವಶ್ಯಕತೆ ಇಲ್ಲ ನಮಗಡೆ ಅಲ್ಲೇ ರೇಟ್ ಇರ್ತಾರೆ ಔಟರ್ಸೋ ನಮ್ಗೆ ಸಾಕಾಗಿದ್ ಬ ನಿಮ್ಮ ಟೀ ಶರ್ಟ್ ನಾವು ಏನು ಮಾಡೋಣ ಎಕ್ಸ್ಟ್ರಾಟ್ ನಮಗೆ ನಿಮ್ ಟಿ ಸೀದೂ ಇಲ್ಲೇ ಕೊಡ್ಬೇಕು ಹತ್ತಿರ ಬರಬೇಕು ಈಗ ಅಲ್ಲಿ ರವಿ ಅವರು ಬಹಳಷ್ಟು ಜನ ಅವ್ರ ಟಿ ಕೊಡ್ಸೋದು ನಿರಂತರ ಜ್ಯೋತಿ ಒಂದು ಎರಡು ಕಂಬ ಕೊಡ್ಸೋದು ಇವೆಲ್ಲ ಆಗ್ಯಾವ ಅದಕ್ಕಾಗಿ ಬದಲಾವಣೆಗೆ ನೀವೆಲ್ಲ ಅವಕಾಶ ಕೊಡಬೇಕು ಇನ್ನೂ ಕೂಡ ಸುಮಾರು ಎಲ್ಲ ಒಂದೊಂದು ಕಾಮಗಾರಿಯನ್ನು ಕೊಟ್ಟಿದ್ದೀವಿ ಇದು ಪ್ರಾರಂಭ ಇನ್ನೂ ಭಾಳ ಮಂದಿ ಕೊಡಬೇಕಾಯ್ತು ಶಿಕ್ಷಕ ಮುಗಿತಲ್ಲ ಇನ್ನೂ ಇದು ಶುರು ಆಯ್ತು ನೀವೇ ನಮ್ಮ ಮ್ಯಾಗ ಪ್ರೀತಿ ಸ್ವಸ್ಥೆ ಅಷ್ಟು ಕೆಲಸ ಮಾಡಲಿಕ್ಕೆ ನಮ್ಗೆ ನೀವು ಕೆಲಸ ಮಾಡಿದ್ರೆ ನೀವು ನಮ್ಗೆ ಬಂದ್ರೆ ನಮಗೂ ಮಾಡ್ಲಿಕ್ಕೆ ಗುಮ್ಮಸ್ ಬರ್ತದೆ ನಿನ್ನೆ ಪ್ರಾರಂಭ ಮಾಡಿದ್ವಿ ನಿನ್ನೆ ಒಂದು ವರ್ಷ ರಿಸಲ್ಟ್ ಸಿಕ್ಕಿದೆ ಎಲ್ಲರೂ ಬಂದರು ಎಲ್ಲರು ಹೇಳಿದ್ರು ಭಾಳ ಖುಷಿಪಟ್ಟರು ಭಾಳ ದಿನದಿಂದ ನಮ್ಮ ಬೇಡಿಕೆ ಇತ್ತು ಆಗಿರೋಕ್ಕಿಲ್ಲ ಸೊ ನಮ್ಗೆ ಅನಿವಾರ್ಯ ಇತ್ತು ನೀವು ಭಾಳ ಜನ ಎಕ್ಸ್ಪ್ರೆಸ್ ಮಾಡಿದ ಅವರ ವಿಷಯಗಳನ್ನು ಅದಕ್ಕೆ ಹದಿನೈದು ಮತ ಇದೆ ಯಾರು ತಪ್ಪದೆ ಭಾಳ ಪ್ರಾಕ್ಟೀಸ್ ಮಾಡಬೇಕು ನೀವು ಎಲ್ಲರೂ ಕ್ರಿಕೆಟ್ ಪಿಯರ್ಸ್ ಹಾಕಿದ್ರೆ ಸ್ವಲ್ಪ ಅದಕ್ಕೆ ಅನುಭವ ಇದೆ ನಿಮಗೆಲ್ಲ ಕ್ರಿಕೆಟ್ ಮಾಡಿದಾರ ನೀವೆಲ್ಲ ಸೊ ಅದೇ ಮಾದರಿಯಲ್ಲಿ ಇದು ಕೂಡ ಆರು ಮತಪತ್ರಗಳ ಸಪ್ರೇಟ್ ಇದೆ ಹದಿನೈದು ಜನ ಆಯ್ಕೆ ಮಾಡಬೇಕಾಗಿದೆ ಇನ್ನು ಯಾರು ಕೆಲಸ ಮಾಡ್ತಾರ ಅವರು ಕೂಡ ಉದ್ಯೋಗ ತಾಲೂಕಿನ ಜನ ಇರಬೇಕು ಇನ್ನು ಭಾಷೆ ಕೇಳುವಂತ ಯುಗ ಇಲ್ಲಿಗೆ ಬೇಕು ಮುಕ್ತ ಆಗ್ಬೇಕಂತ ನಾವೆಲ್ಲ ಎಲ್ಲ ಮುಖಂಡರು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ಕೆ ಬಂದಿದ್ದೇವೆ ಅಪ್ಪ ಪಾಟೀಲ್ ಅವರ ಹೆಸರ ಮೇಲೆ ಈ ಪ್ಯಾನಲ್ ಮಾಡಿದ್ದೇವೆ रो रिपोर्ट यूके 19 न्यूज़